ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಗೆಳೆಯರೊಂದಿಗೆ ಆಟದ ಅಂಗಣದಲ್ಲಿ ಆಟವಾಡುತ್ತಿರುವಂತ ಹೊತ್ತು ಮಗನೇ ಮಹಿಷಮ ಎನ್ನುವಂತ ದೀರ್ಘ ಧ್ವನಿ ಕರೆದಯೋ ಜನನಿ ಕರೆದಯೋ ಮಾ, ನಿನ್ನ ದೀರ್ಘವಾದಂಥ ಧ್ವನಿಯನ್ನು ಆಲಿಸಿ ಓಡೋಡಿ ಬಂದು ನೋಡಿದ್ರೆ ಏನಾಶ್ಚರ್ಯ ತಾಯೇ ಇದು. ಕಣ್ಣಿನಲ್ಲಿ ಧಾರಾಕಾರವಾಗಿ ಕಣ್ಣೀರು, ಹಣೆ ನೋಡ್ತಾ ಇದ್ದೇನೆ, ಹಣೆಯಲ್ಲಿ ಕುಂಕುಮ ಕಾಣ್ತಾ ಇಲ್ಲ, ಕೈಯಲ್ಲಿ ಕೈಬಳೆಗಳು ಕಾಣ್ತಾ ಇಲ್ಲ, ಕಾಲ ಬೆರಳಲ್ಲಿ ಕಾಲುಂಗುರ ಇಲ್ಲ, ಕೊರಳಲ್ಲಿ ಶೋಭಿಸಬೇಕಾದಂತ ಮಂಗಲ ಸೂತ್ರವೇ ಹರಿದು ಬಿದ್ದಿದೆ. ಯಾರಿಂದಲೂ ನಿನ್ನ ಪಾಲಿಗೆ ಕಷ್ಟ ಬಂದಿದೆ ಅಂತ ಅರ್ಥ ಮಾಡಿಕೊಂಡೆ. ಈ ಪರಿ ಕಷ್ಟ ಕೊಟ್ಟವರು ಇಲ್ಲ ಹರನು, ಇಲ್ಲ ಸೃಷ್ಟಿಕರ್ತ ಬ್ರಹ್ಮದೇವರು. ಮೂರು ಮೂರ್ತಿಗಳಿಂದ ಕಷ್ಟ ಬಂತ, ಮೂರು ಮೂರ್ತಿಗಳಿಂದ ಕಷ್ಟ ಬಂದದ್ದೇ ಹೌದು ಅಂತಾದ್ರೆ ಹೆದರುವಂತ ಅಗತ್ಯ ಇಲ್ಲ. ನಿಮ್ಮ ಮಗ ಸುರಧೀರ ಸಮರ್ಥನಾಗಿ ಬಂದಿದ್ದೇನೆ. ಯಾರಿಂದ ಏನಾಯ್ತು ಹೇಳಿಕೊಡಿ ಅಮ್ಮ, ಹೇಳಿಕೊಡಿ ತಾಯಿ.
ಕಂದ
ಮಗನೇ,
ಅಮ್ಮ,
ದಿನನಿತ್ಯ ಬಂದಾಗ ಹಾಲು ಹಣ್ಣನ್ನು ಕೊಟ್ಟು ಸಂತೋಷದಿಂದ ಬರಮಾಡಿಕೊಳ್ಳುವವಳು ನಿನ್ನ ತಾಯಿ.
ಹೌದಮ್ಮ,
ಇವತ್ತು ಕಣ್ಣಿನಲ್ಲಿ ಧಾರಾಕಾರವಾಗಿ ನೀರನ್ನು ಸುರಿಸ್ತಾ ಇದ್ದೇನೆ.
ಏನಾಯ್ತಮ್ಮ ಅಲ್ಲಿಗೆ?
ಮಗನೇ, ನಮ್ಮ ಬಾಳುವೆ ತೀರಿತು ಕಂದ, ತೀರಿತು.
ಓ, ಯಾರಿಂದ ನಮ್ಮ ಬಾಳುವೆ ತೀರಿತು?
ಈಗಾಗಲೇ ನಿನ್ನ ತಂದೆ ದೇವಲೋಕಕ್ಕೆ ಹೋದಂತ ವಿಷಯ ನಿನಗೆ ತಿಳಿದಿದೆ ತಾನೆ?
ಗೊತ್ತಿದ್ದ ವಿಚಾರ
ಅನೇಕ ಸೇನೆಯನ್ನು ಕೂಡಿಕೊಂಡು ದೇವಲೋಕದವರೆಗಾಗಿ ಹೋದ್ರಂತೆ.
ಆದ ಪರಿಣಾಮ
ದೇವೇಂದ್ರಾದಿ ದೇವತೆಗಳನ್ನ ಸದೆ ಬಡಿದ್ರಂತ ಮಗನೇ, ಸಿಂಹಾಸನವನ್ನೇರಿ ರಾರಾಜಿಸಿದ್ರಂತೆ.
ಆಮೇಲೆ ಅಮ್ಮ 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 ಇದೆಲ್ಲ ನಾವು ಸಂತೋಷ ಪಡುವಂತ ವಿಚಾರ. ನೀನ್ಯಾಕೆ ಇನ್ನು ಮಕ್ಕಳಾಗಿ ಕಣ್ಣೀರಾಕುದಮ್ಮ?
ಮಗನೇ, ಆ ಸಂತೋಷ ಹೆಚ್ಚಿಗೆ ಸಮಯ ಉಳಿಲಿಲ್ಲ ಮಗನೇ.
ಓ, ಏನಾಯ್ತಮ್ಮ?
ಮೋಸದಿಂದ ಆ ದೇವತೆಗಳು ನಿನ್ನ ತಂದೆಯನ್ನ ಕೊಂದ್ರು ಮಗನೇ.
ಮೋಸದಿಂದ ದೇವತೆಗಳು ಅಯ್ಯೋ, ನೀನು ಹೇಳಿದಂತ ಮಾತು ಸತ್ಯವೇ.
ಹೌದು ಹೌದು ಕಂದ.
ನನ್ನಪ್ಪ ತೀರಿಕೊಂಡರೆ, ನನ್ನಪ್ಪ ನನ್ನನ್ನು ಬಿಟ್ಟು ದೂರ ಹೊರಟು ಹೋದರೆ ಇನ್ನು ಯಾರನ್ನು ನಾನು ಅಪ್ಪ ಅಂತ ಕರೆಯಲಿ, ಯಾರನ್ನು ಅಪ್ಪ ಅಂತ ಕೂಗಲಿ? ಮೋಸ ಮಾಡಿದ್ರು ನಮ್ಮವರಿಗೆ, ಮೋಸ ಆಯ್ತು ನನ್ನ ತಂದೆಗೆ.
ಮೋಸ. ಹೌದು.
ಕೊಂದದ್ಯಾರು? ದೇವೇಂದ್ರನ.
ಅಲ್ಲ ಮಗನೇ, ಯಕ್ಷ ಮಗನೇ, ಯಕ್ಷ.
ನನ್ನ ಅಪ್ಪನ ಸಾವಿಗೆ ಕಾರಣೀಕರ್ತ ಯಕ್ಷ ಈ ಮನುಷ್ಯನ ಲೆಕ್ಕಕ್ಕಿಲ್ಲ. ಪ್ರತಿಯೊಬ್ಬರನ್ನು ಬಡಿದು ತರ ತರ ತಂದು ನಿನ್ನ ಕಾಲಬುಡಕ್ಕೆ ಹಾಕ್ತೇನೆ. ಹೊರಟೆ.
ಸ್ವಲ್ಪ ನಿಲ್ಲು ಮಗನೇ.
ತನಯನಾಡಿದ ನುಡಿಗೆ ಮಾಲಿನಿ ಮನದಿಗರುಷವನಾಂತ ನುಡಿದಳು.
ಮಗನೇ,
ತನಯನಾಡಿದ ನುಡಿಗೆ ಮಾಲಿನಿ ಮನದಿಗರುಷವನಾಂತ ನುಡಿದಳು.
ಹೌದು ಕಂದ,
ಅನಿಮಿಷರ ಗೆಲ್ಲಬಹುದು ಸಮರದಿ ನಿನಗೆ ಘನವಲ್ಲ.
ಏನಮ್ಮ?
ಆಗ ನಿಮಿಷರ ಗೆಲ್ಲಬಹುದು ಸಮರದಿ ನಿನಗೆ ಘನವಲ್ಲ. ವನಜನಾಭನು ಬರುವ ಕದಗದಿ ಅನವರತ ಸುಮನಸರ ಪಕ್ಷದಿ. ವನಜನಾಭನು ಬರುವ ಕದಗದಿ ಅನವರತ ಸುಮನಸರ ಪಕ್ಷದಿ.
ಹೌದು ಕಂದ.
ನಿನಗೆ ಬೇಳುವೆ ಒಂದು ಯುಕ್ತಿಯ ವಿಧಿಯ ಮೆಚ್ಚಿಸಿ ಘನವರವ ಪಡೆಯುತ್ತ ಮಗನೇ ಶುಭವು.
ಅಮ್ಮ,
ಶುಭಬಹುದು.
ಓಡಿದ್ಯಾಕೆ?
ಅವ ನಗಾಡುದು ನೋಡಿ ನನ್ನನ್ನು ನೋಡಿ.
ಹಾ, ಯಾರ್ಯಕ್ಷ?
ಅವ ಯಕ್ಷ ಅಲ್ವಾ? ಅವ ತಮಾಷೆ ಮಾಡುದು ನನ್ನನ್ನು ನೋಡಿ.
ಅವ ನಮ್ಮ ಅವ ನಮ್ಮ ಜಾತಿ ಮಗ, ನಮ್ಮ ಜಾತಿ ಮಗ.
ಖುಷಿ ಆಗ್ತಾನೆ ಈಗ. ಆ? ಇವತ್ತೆಲ್ಲ ನಮ್ಮ ಜಾತಿಯವರೆಲ್ಲ ಅದನ್ನು ನೋಡುವಾಗ ಸಂತೋಷ ಆಗ್ತಾ ಉಂಟು.
ಹೌದು ಮಗನೇ, ನೀನಾಡಿದಂತಹ ಮಾತನ್ನು ಕೇಳುವಾಗ ಮನಸ್ಸಿಗೆ ತುಂಬಾ ಸಂತೋಷವಾಗ್ತಾ ಇದೆ.
ಆ?
ನಿನ್ನನ್ನ ಪಡೆದು ನನ್ನ ಜನ್ಮ ಸಾರ್ಥಕವಾಯಿತು ಅಂತ ನಾನು ಭಾವಿಸಿಕೊಳ್ತೇನೆ.
ನಿನ್ನಂತ ತಾಯಿಯನ್ನು ಪಡೆದಂತ ನಾನೇ ಧನ್ಯ ನಮ್ಮ.
ಆ ದೇವತೆಗಳ ಸೊಕ್ಕನ್ನಡಗಿಸ್ತೇನೆ ಎನ್ನುವುದಾಗಿ ಹೊರಟು ನಿಂತವ ನೀನು.
ಬಿಡುದಿಲ್ಲ, ಒಬ್ಬರನ್ನು ಬಿಡುದಿಲ್ಲ.
ಅವಸರ ಮಾಡಬೇಡ. ನಿನ್ನ ಕುರಿತಾಗಿ ನೀನು ಯೋಚನೆ ಮಾಡಿದ್ದೀಯಾ?
ನಮ್ಮ ಜಾತಿ ಮಕ್ಕಳ ಸುದ್ದಿ ಬಂದ್ರೆ ನಾವು ಬಿಟ್ಟೆವ ಮತ್ತೆ?
ಬಿಡ್ಲಿಕ್ಕಿಲ್ಲ. ಹಾ, ಆದ್ರೂ ನಿನ್ನ ಬಗ್ಗೆ ನೀನು ಯೋಚನೆ ಮಾಡಲಿಲ್ಲ.
ಆ ನನ್ನ ಬಗ್ಗೆ ನಾನೆಂತ ಯೋಚನೆ ಮಾಡುದಮ್ಮ?
ಹ್ಮ್,
ನನ್ನ ಬಗ್ಗೆ ಯೋಚನೆ ಮಾಡ್ಲಿಕ್ಕಾಗಿ ಒಂದು ಎರಡು ಮೂರು ಜನ ಹುಟ್ಟಿ ಸತ್ತಿದ್ದಾರೆ. ಅವರು ಯೋಚನೆ ಮಾಡ್ತಾರಲ್ಲ.
ಹೌದಾ? ಅವರು ಮಾಡ್ತಾರೆ ಹೌದು.
ಹ
ನಿನ್ನಲ್ಲಿ ದೇಹ ಬಲ ಉಂಟು, ದೈವೀ ಬಲ ಇಲ್ಲ ಮಗನೇ, ದೈವಿ ಬಲ ಇಲ್ಲ.
ಎಂತದಮ್ಮ? ಎಲ್ಲಿಯ ಸುಟ್ಟ ದೈವ ತಾಯೇ?
ಹ್ಮ್,
ದೈವ ಬಲ ಅಲ್ಲ, ನಮಗೆ ಸಾರಿ ಇದ್ರೆ ಇಷ್ಟೊತ್ತಿಗೆ ಈ ಪರಿಸ್ಥಿತಿ ಎಲ್ಲ ಬೇಕು ನಮಗೆ.
ಇದೆಲ್ಲ.
ಎಲ್ಲ ಬೇಕಾ?
ಅದಕ್ಕೆ ಹೇಳುದು ಮನುಷ್ಯನಿಗೆ ದೈವ ಬಲ ಸರೀ ಬೇಕು.
ಹೌದು, ಅದನ್ನು ಹೇಗಾದ್ರೂ ಮಾಡಿ ನೀನು ಪಡೆದುಕೊಳ್ಳಲೇಬೇಕಲ್ಲ.
ಹೌದಮ್ಮ. ಸತ್ಯ ಮಾಡಿ ಹೇಳ್ತೇನೆ, ದೈವ ಹಿಡಿದರೆ ನನಗೆ ಗೊತ್ತಿಲ್ಲ ಅದು.
ಹೌದಾ?
ಹಾ ಹಾ
ಅದನ್ನ ನಾನು ಹೇಳಿಕೊಡ್ತೇನಂತೆ. ಈಗಿಂದ ಈಗಲೇ ಕಾಂತಾರವನ್ನ ಸೇರು, ಬ್ರಹ್ಮದೇವನ ಕುರಿತಾಗಿ ತಪಸ್ಸನ್ನಾಚರಿಸು.
ಕಾಂತಾರ ಸೇರಿ ಹಾ
ಯಾರಿಂದಲೂ ನನ್ನ ಪಾಲಿಗೆ ಮರಣ ಬರಬಾರದೆನ್ನುವುದಾಗಿ ವರವನ್ನ ಪಡೆ.
ಹೊರ ಪಡೆದ್ರೆ
ದೇಹ ಬಲದ ಜೊತೆಯಲ್ಲಿ ದೈವಿ ಬಲ. ಬಾ. ಏಯ್, ಹೋಗುವುದೆಲ್ಲಿಗೆ?
ಅಮ್ಮ
ಏನು ಹೋಗುವುದೆಲ್ಲಿಗೆ?
ಕಾಡಿಗೆ ಹೋಗಿ ಹೊರ ಪಡಿ ಅಂತ ಹೇಳ್ತೀನಿ ನೀನು, ನಾನು ಹೊರಟಾಗ ತಡೆಯುವುದು ನೀನೇ ಅಮ್ಮ.
ಬರೀ ಹೋಗ್ತಾ ಇರುವುದಾ ಮಗನೇ?
ಹೋಗುದೇ ಅಮ್ಮ.
ಇಲ್ಲಿಯ ಪರಿಸ್ಥಿತಿಯ ಬಗ್ಗೆ ಸ್ವಲ್ಪ ಯೋಚನೆ ಮಾಡು, ನೋಡು ಎಲ್ಲ ಹೇಗಿದ್ದಾರೆ ಅಂತ.
ಇಲ್ಲಿನ ಪರಿಸ್ಥಿತಿ ಮೊದಲಿಂದ ಹೀಗಿದ್ದದ್ದ, ಈಗ ನಾನು ಬಂದ ಮೇಲೆ ಹೀಗಾದ. ಇದು ಎಂತ ಇದು ಇದು ಎಂತದ್ದು?
ಕೆಲವೊಂದಾಯ್ತು.
ಇದು ಮೊದಲಿಂದ ಹೀಗೆ ಇಷ್ಟೇ ಸಭೆ ಇದ್ದದ್ದಮ್ಮ, ನಮ್ಮ ಅಪ್ಪನ ಕಾಲದಿಂದಲೂ.
ಹಾಗಲ್ಲ, ಆ ಅಪ್ಪನ ಕಾಲದಲ್ಲಿ ಸ್ವಲ್ಪ ಇತ್ತು.
ಎಂತ ನಮ್ಮ ಅಪ್ಪನ ಪ್ರವೇಶ ಆಗುವಾಗ ಒಂದ್ ನಾಲ್ಕು ಜನ ಇದ್ರೆ, ನಾವು ಅಪ್ಪ ಪ್ರವೇಶ ಆದದ್ದೇ ಆದದ್ದು ಎಲ್ಲ ಹೋದ್ರಂತಲ್ಲ.
ಹಾ, ಹೇಗೆ ಹೋದ್ರು?
ಹಾ, ಹೇಗೆ ಹೋದದ್ದು?
ಹೆದರಿಕೆ ಆದದ್ದು ದೇವತೆಗಳ ಬಗ್ಗೆ.
ಓ, ಅಂದ್ರೆ ಅಪ್ಪ ಹೋದ್ರಲ್ಲ, ಮುಂದೆ ಎಲ್ಲಿಯಾದ್ರೂ ನಮಗೆ ದೇವತೆಗಳಿಂದ ತೊಂದರೆ ಬರ್ತದೋ.
ಹ್ಮ್ ಹ್ಮ್ ಹ್ಮ್
ನಾನು ಅದೇ ಬರುವಾಗ ನೋಡಿದೆ, ಎಲ್ಲ ಕೆಲವರೆಲ್ಲ ಗಡ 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 ನಡುಗ್ತಾ ಇದ್ರು, ಮುಸುಕು ಹಾಕಿದ್ರು.
ಚಳಿ ಚಳಿ ಮಗನೇ ಅವರಿಗೆಲ್ಲ.
ಎಂತ ತಕೊಂಡು ಹೋಗ್ತದೆ ಇಷ್ಟೊತ್ತಿಗೆ ಚಳಿ, ನಮ್ಗೆ ಇಲ್ಲಿ ಉರಿ ಹೆಚ್ಚಾಗ್ತಾ ಉಂಟು, ಇವರಿಗೆ ಚಳಿ ಅಂತಲ್ಲ ಅಮ್ಮ.
ಮಗನೇ, ಯಾವ ಚಳಿ ಕೇಳು, ಭಯದ ಚಳಿ.
ಓ ಹಾಗೆ
ಏನಾದ್ರೂ ಬರ್ತಾರೆ ಎನ್ನುವಂತಹ ಭಯ.
ನಾನು ಬಂದ ಮೇಲೆ ನೋಡು, ಹಾಕಿದ ಮುಸುಕೆಲ್ಲ ತೆಗೆದು ಮುಖದಲ್ಲೆಲ್ಲ ಸ್ವಲ್ಪ ಸಂತೋಷ ಕಾಣ್ತಾ ಉಂಟು.
ಹೌದು
ಅಲ್ಲಲ್ಲ ನಮ್ಮವ್ರು ನೋಡಲ್ಲ, ಹುಡುಗರೆಲ್ಲ ಇದ್ದಾರೆ.
ಹೌದೌದೌದು ಮಗನೇ.
ಆ ನನ್ನ ಒಡನಾಡಿಗಳಮ್ಮ ಅವರೆಲ್ಲ.
ಹೌದಾ?
ಹೌದಾ?
ಆ ರಾಜನಿಲ್ಲದ ರಾಜ ಅರಾಜಕತೆ ಹೊಂದುತ್ತದಂತೆ.
ಹಾ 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 ಸತ್ಯ ಅಲ್ವಾ
ಮಕ್ಕಳಿಲ್ಲದ ಮನೆ, ದೇವರಿಲ್ಲದ ಗುಡಿ, ಹೂವಿಲ್ಲದ ಗಿಡ ಯಾವತ್ತೂ ಶೋಭಿಸುವುದಿಲ್ಲ. ಇಲ್ಲಿಗೊಂದು ಶೋಭೆ ಬರಬೇಕು ಅಂತ ಆದ್ರೆ ಇಲ್ಲಿಯ ಸಿಂಹಾಸನವನ್ನು ನೀನೇರ್ಬೇಕು.
ಅಮ್ಮ? ಇಷ್ಟು ಸಣ್ಣ ಪ್ರಾಯದಲ್ಲಿ ಅಧಿಕಾರ ಖಂಡಿತ ನನಗೆ ಜಾಗದ ಬಗ್ಗೆ ಆಸೆ ಇಲ್ಲ ಅಮ್ಮ.
ಜಾಗ ಸಿಗ್ತಾ ಉಂಟು. ಹ್ಮ್ ನೀ
ಆದ್ರೆ ಜಾಗದಲ್ಲಿ ಕುಳಿತುಕೊಳ್ಳೋದು ಹೌದಮ್ಮ.
ಇವತ್ತು ಅವಕಾಶ ನಿನಗೆ, ಕುಳಿತುಕೋ.
ಅವಕಾಶ ಉಂಟು ಅಂದ್ರೆ ಕೆಲವು ಸಲ ಕುಳಿತುಕೊಳ್ಳಲಿಕ್ಕೆ ಹೆದರಿಕೆ ಆಗ್ತದೆ ಅಮ್ಮ.
ಹೌದಾ? ಹಾ, ಸಮರ್ಥನೆ ನೀನು.
ಆದ್ರೆ ಆದ್ರೆ ಏನದಿದ್ರೆ ನಮಗೊಂದು ಲೋಪ ಆಗಿತ್ತು.
ಹ್ಮ್ ಹೌದು.
ನಮ್ಮ ಅಪ್ಪ ಮಾತ್ರ ಅಲ್ಲ, ಹಿರಿಯವರೆಲ್ಲ ಆಳಿದಂತ ಬಾಳಿದಂತ ಸಿಂಹಾಸನ ಇದು.
ಹ್ಮ್
ಇದು ಬರಿದಾಗಬಾರದು ಅಂತಾದ್ರೆ ಅಧಿಕಾರ ನಾನು ಹೇಳ್ತೇನೆ, ನಿಮ್ಮ ಆಶೀರ್ವಾದ ಒಂದಿರ್ಲಿ.
ಏನು ಮಗನೇ? ಸರಿ ಕಂದ.
ಆಯ್ತು, ಅಧಿಕಾರ ಸ್ವೀಕಾರ ಮಾಡ್ತೇನೆ ಅಮ್ಮ. ಅಧಿಕಾರ
ಮಗನೇ, ಇಲ್ಲಡು ಹಳೇ ಕತ್ತಿ.
ಅಮ್ಮ. ಓ, ಎಂತದಮ್ಮ ಇದು?
ಎಂತದ್ದು
ನನಗಾಗುವಾಗ ನಿಮಗೆಲ್ಲ ಹತ್ತೆ ಸಿಕ್ಕುದು ಹತ್ತಿಲ್ವಾ?
ಮಗನೇ? ನೀನೊಬ್ಬ ಒಂದು ಪರಂಪರೆ ಬಿಡಬಾರದು ಅಂತ
ಹಾ, ನನಗೊಬ್ನಿಗೆ ಹೇಳಿ ಅಂತಲ್ಲ
ಬಿಡಬೇಡ ನೀನು.
ಬಿಡ್ತೇನೆ.
ಹಿಡಿ ಕತ್ತಿ.
ತಡೆಯಮ್ಮ, ಕೊಡು, ಕಟ್ಟು ಕೊಡು, ಕೊಟ್ಟರೆ ಕತ್ತಿ.
ಹೌದು.
ಹಾ, ಓ, ಅದೊಂದು ಅಗತ್ಯ ಆಗ್ತದೆ.
ಮುದ್ರೆ ಉಂಗುರ.
ಅಯ್ಯೋ,
ರಾಜಮಾತೆಯಾಗಿ ಸಲಹೆ ಸೂಚನೆಯನ್ನ ನಾನು ಕೊಡ್ತೇನಂತೆ.
ಅದೀಗ ನಿಂತುಕೊಂಡು ನೀನು ಆಶೀರ್ವಾದ ಮಾಡುದ? ನಾನು ಕಾಡಿಗೆ ಒಂದು ಸಾಧನೆ ಮಾಡ್ಲಿಕ್ಕೆ ಹೊರಟದ್ದು. ಒಂದು ಪ್ರೀತಿಪೂರ್ವಕವಾಗಿ ನನಗೆ ಒಂದು ನಮಸ್ಕಾರ, ಆಶೀರ್ವಾದ ಅಲ್ಲ.
ಬಾ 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 ಬಾ.
ಆದಿತಮ್ಮ, ಅಮ್ಮ, ಹೋಗಿ ಬರ್ತೇನೆ.
ಶುಭವಾಗಲಿ, ಜಯವಾಗಲಿ, ಶುಭವಾಗಲಿ ಕಂದ.
ಆಶೀರ್ವಾದ ಮಾಡು. ನಮೋ ನಮಃ, ನಮೋ ನಮಃ.
ಶುಭವಾಗಲಿ.
ವಿಧಾತ ಕೈವೆಯರು.